ಇತ್ತ ಕನ್ನಡತಿ ಸೀರಿಯಲ್ನ ಖ್ಯಾತ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದರೆ ನಿಜಕ್ಕೂ ಅವ್ರಿಗೆ ಆಗಿದ್ದು ಏನು, ಏನಾಗಿದೆ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡತಿ ಸೀರಿಯಲ್ನ ಅದ್ಭುತವಾದ ನಾಯಕಿ ನಟಿ ಅಂತಲೇ ಇವರು ಗುರುತಿಸ್ಕೊಂಡಿದ್ದಂತಾರೆ ಅಂತ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ಕಲಾವಿದೆ ನಾಯಕಿ ನಟಿ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ನೋವಿನ ಸಂಗತಿ. ಕೇವಲ ಕನ್ನಡತಿ ಮಾತ್ರವಲ್ಲದೆ ಮಂಗಳಗೌರಿ ಮದುವೆ, ನಮ್ಮನೆ ಯುವರಾಣಿ ಹಾಗೂ ಗೀತಾ ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಲೀಡ್ ರೋಲನ್ನೇ ಮಾಡಿದಂಥ ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ತಮ್ಮ ದೇಹದಲ್ಲಿರುವಂಥ ಬೊಜ್ಜನ್ನು ಕರಗಿಸಿ ದೊಡ್ಡ ನಾಯಕಿ ಆಗಬೇಕು, ದೊಡ್ಡ ನಟಿ ಆಗಬೇಕು, ಹಾಗೆ ಹೀರೋಯಿನ್ ಆಗಿ ನಾನು ಸೀರಿಯಲ್ಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಬೇಕು ಅಂತ ಹಠಕ್ಕೆ ಬಿದ್ದಂಥ ಚೇತನ ರಾಜ್ ಅಡ್ಡದಾರಿಯಿಂದನೇ ಹೋಗಿ ಬೊಜ್ಜು ಇಳಿಸಲಂತೂ ಹೋಗಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಅರ್ಧಂಬರ್ಧ ತಿಳ್ಕೊಂಡಂಥ ವೈದ್ಯರ ಬಳಿ ಹೋಗಿ ಬೊಜ್ಜನ್ನು ಕರಗಿಸಲು ಹೋಗಿ ಶ್ವಾಸಕೋಶದೊಳಗೆ ತೀವ್ರವಾಗಿ ನೀರನ್ನು ತುಂಬಿಕೊಂಡ ನಂತರ ಸದ್ಯ ಇದೀಗ ಈ ಥರ ವಿಧಿವಶರಾಗಲು ಕಾರಣವಾಯಿತು ಅಂತ ಹೇಳಲಾಗಿದೆ. ಸದ್ಯ ಈ ವೈದ್ಯರ ವಿರುದ್ಧ ಈಗಾಗಲೇ ಕುಟುಂಬದವರು ಕೂಡ ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಯಾಕೆಂದರೆ ಸರಿಯಾದ ರೀತಿಯಲ್ಲಿ ಹಾಗೂ ವೈದ್ಯರ ಕಾನೂನು ಕ್ರಮವಾಗಿ ಇದನ್ನು ಬೊಜ್ಜನ್ನು ಕರಗಿಸಲು ಅವರು ಉಪಯೋಗಿಸಿಲ್ಲ ಅಂತ ಸಹ ಇಲ್ಲಿ ಆರೋಪವನ್ನು ಕೂಡ ಮಾಡಲಾಗಿದೆ. ಸದ್ಯ ಏನೇ ಇಲ್ಲಿ ಚೇತನ ರಾಜ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.